ಫ್ರೆಂಡ್ಸ್, ನನ್ನ ಮಗಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೀನಿ. ಎಣ್ಣೆ ಹಚ್ಚಿಸ್ಕೊಂತ ಹಚ್ಚಿಸ್ಕೊತ ಇಲ್ಲ. ಬ್ರೆಡ್ ತಿಂದೆದ್ದಾಳೆ ಇವಾಗ ತಾನೇ.
A I M
ಮುದ್ದೆ ತೊಳಸ್ತೀನಿ ಬಾರೆ. ಈ ಪಪ್ಪಿ ಕೊಡಮ್ಮಂಗೆ. ಅಮ್ಮ ಪಪ್ಪಿ ಕೊಡಮ್ಮಂಗೆ. ಹೇಳು ಮಮ್ಮಿ I love you ಅನ್ನ. ಅವ್ರು ಹೇಳ್ಬೇಕು ನೀನು ಮಮ್ಮಿ ಬೇಡ ಅಲ್ಲ, ಹೇಳ್ಬೇಕು ಮಮ್ಮಿ.
ಬಾರ ಬಾರ.
ಮಮ್ಮಿ ಬೇಡ ನಿಂಗೆ?
ಹ್ಮ್ ಹ್ಮ್ ಆ
ಬೇಡ ಮಮ್ಮಿ, ಮಮ್ಮಿ ಬೇಡ. ಸರಿ, ಮಮ್ಮಿ ಬೇಡ ಅಂದ್ರೆ ಇನ್ಯಾರು ಬೇಕು ನಿಂಗೆ? ಮಮ್ಮಿ ಅಪ್ಪ ಬೇಕಾ?
ಅಪ್ಪ.
ಮಮ್ಮಿ ಬೇಡವಾ? ಲೇ ಇಷ್ಟೇ ಫ್ರೆಂಡ್ಸ್, ಎಲ್ಲ ಹೆಣ್ಮಕ್ಳ ಕತೆನೂ ಇಷ್ಟೇ. ಎತ್ತಿ ಒತ್ತಿ ಎಲ್ಲ ತಾಯಿ ಮಾಡಿರ್ತಾರೆ, ಬಟ್ ಇಷ್ಟ ಮಾತ್ರ ಅಪ್ಪ. ಅಮ್ಮ ಬೇಕಾ ಅಪ್ಪ ಬೇಕೇ? ಅಮ್ಮ ಬೇಕಾ ಅಪ್ಪ ಬೇಕಾ ಹೇಳು?
ಬಾರ ಕಣಿ.
ಅಮ್ಮ ಬೇಕಾ ಅಪ್ಪ ಬೇಕಾ ಹೇಳು? ಯಾರು ಬೇಕೋ? ಅಮ್ಮನ ಅಪ್ಪನ?
ಬರ.
ಯಾರು ಬೇಡ. ಹೊಡಿಬೇಕು ಇವಳಿಗೆ ಕುಂಡಿಗೆ.